ಯಾಕೆ ಕ್ಷಮೆ ಕೇಳಬೇಕು?
ಇದೇ ತಿಂಗಳು 17ನೇ ತಾರೀಕು ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು. ಏನಂತ? ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಫ್ಯಾಷನ್ ಮಾಡ್ತಿದ್ದಾರೆ. ಅಂಬೇಡ್ಕರ್ ಅನ್ನುವಂಥ ಒಂದು ಪದ ಏನೈತಲ್ಲ, ಅದ್ರ ಹಿಂದಿನ ಶಕ್ತಿ ಏನು ಅನ್ನೋದು ಜನಸಾಮಾನ್ಯರಿಗೆ ಇವತ್ತು ನಾವು ಜೀವನ ಕಟ್ಕೊಂಡು ಬದುಕ್ತಾ ಇದ್ದೀವಿ ಅಂದ್ರೆ, ಈ ಭಾರತ ದೇಶದೊಳಗೆ ಒಂದು ಸುವ್ಯವಸ್ಥೆ ಕಾನೂನು ನಡೆಯತ್ತಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ. ಆ ಸಂವಿಧಾನ ನಿರ್ಮಾತೃಕ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನೇ ಒಂದು ಫ್ಯಾಷನ್ ಆಗಿ ಮಾಡ್ಕೊಂಡು ಹೋಗಿ ಅವಹೇಳನಕಾರಿ ಒಂದು ಹೇಳಿಕೆಯನ್ನು ಕೊಟ್ಟರಲ್ಲ, ಈ ಹೇಳಿಕೆ ನಮಗೆ ಖಂಡನೀಯವಾಗಿದೆ. ನಮಗೆ ನಮ್ಮ ಈ ಭಾರತ ದೇಶದ ಗೃಹ ಮಂತ್ರಿಗಳಾಗಿ ಅವರು ಒಂದು ಆ ಉನ್ನತ ಸ್ಥಾನದಲ್ಲಿದ್ದು, ನಾವು ಯಾವ ಒಂದು ಕಾನೂನದಡಿ ಈಗ ಗೃಹ ಮಂತ್ರಿಗಳಾಗಿದ್ದೀವಿ. ಒಬ್ಬರು ಚಹಾ ಮಾರ್ತಿರುವಂಥ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಭಾರತ ಸಂವಿಧಾನ ಕೊಟ್ಟಂಥ ಕಾನೂನಿನಿಂದ ಸಾಧ್ಯ ಅನ್ನೋದು ಅವ್ರು ತಿಳ್ಕೊಬೇಕಾಗಿತ್ತು. ತಿಳಿದಂಥ ವ್ಯಕ್ತಿಗಳಾಗಿ ಈ ರೀತಿ ಹೇಳಿಕೆ ಕೊಡುವುದು ಒಂದು ಖಂಡನೀಯವಾಗಿತ್ತು. ಆದ ಕಾರಣ ಅವರು ಆದಷ್ಟು ಬೇಗನೆ ಈ ಘನ ಸರ್ಕಾರ, ಕೇಂದ್ರ ಸರ್ಕಾರ ಅವ್ರನ್ನ ವಜಾಗೊಳಿಸಬೇಕು. ಅವರು ಅವರ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲ ಅಂದ್ರೆ ಇವತ್ತು ನಮ್ಮ ರಾಮದುರ್ಗ ತಾಲೂಕು SDPI ಒಂದು ಸಂಘಟನೆ ಅಥವಾ ಪಕ್ಷದಿಂದ ಎಲ್ಲ ನಮ್ಮ ಹೋರಾಟಗಾರರು ಕೂಡಿ ಬೃಹತ್ ಹೋರಾಟವನ್ನು ಮಾಡ್ತಿದ್ವಿ. ಇದೇ ರೀತಿ ಇನ್ನು ಮುಂದೆ 2-3 ದಿನಗಳಿಗೆ ಪೂರ ದಲಿತ ಪರ ಸಂಘಟನೆಗಳಿಂದ ಕೂಡ ಒಂದು ಬೃಹತ್ ಹೋರಾಟಗಳು ರಾಜ್ಯದಲ್ಲಿ ಎಲ್ಲೆಡೆ ಮತ್ತು ದೇಶದ ಎಲ್ಲ ರಾಜ್ಯಗಳಲ್ಲಿ ಈ ರೀತಿ ಹೋರಾಟಗಳು ಆಗುವುದರಿಂದ ಮುಂದೆ ಒಂದು ಇದೇ ಹೋರಾಟದಿಂದ ಅಹಿತಕರ ಘಟನೆಗಳು ನಡೀಬಾರ್ದು. ಅಹಿತಕರ ಘಟನೆಗಳು ನಡೆದ್ರೆ ಸರ್ಕಾರ ಅದಕ್ಕೆ ಮೂಲ ಕಾರಣ. ಈ ಅಹಿತಕರ ಘಟನೆಗಳು ನಡೆಯಲಾರದೆ ಸರ್ಕಾರ ಕೂಡಲೇ ಗಮನ ತೆಗೆದುಕೊಂಡು ಅಮಿತ್ ಶಾ ಅವರನ್ನು ಒಂದು ಈ ಭಾರತ ದೇಶದ ಮಹಾನ್ ವ್ಯಕ್ತಿಗೆ ಒಂದು ಅವಮಾನವಾಗಿ ಮಾತಾಡಿದ್ದು, ಇದು ಅಂಬೇಡ್ಕರ್ ಅವರ ಹೆಸರು ಹೇಳೋದು ಅವಮಾನ ಅಂತೇಳಿ ಅವ್ರು ಮಾತಾಡಿದಾರೆ ಅಂದ್ರೆ, ಅವರು ಹೇಳಿ ನಾವು ಎಲ್ಲರೂ ಏನು ಫ್ಯಾಷನ್ ಶೋ ಮಾಡ್ತಿಲ್ಲ. ಅಂಬೇಡ್ಕರ್ ಅವರು ಒಂದು 32 PhDಗಳನ್ನು ಮಾಡಿದಂಥ, ಕಾನೂನನ್ನು ರಚನೆ ಮಾಡಿದಂಥ ವ್ಯಕ್ತಿ. ಅವರು ಸಾಮಾನ್ಯರಲ್ಲ. ಇವತ್ತು ಭಾರತ ದೇಶದ ಒಬ್ಬ ಕಟ್ಟೆ ಕಡೆಯ ವ್ಯಕ್ತಿಯು ಕೂಡ ಒಂದು ಸಮಾಜದಲ್ಲಿ ತಲೆ ಎತ್ತಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅಂಬೇಡ್ಕರ್ ಅವರ ಹೆಸರು ಒಂದು ಮಣ್ಣಿನ ಸುಪ್ರೀಂ ಕೋರ್ಟ್ ಆದೇಶ ಆಯಿತು. ಬುದ್ಧ, ಬಸವ, ಅಂಬೇಡ್ಕರ್ ಹೆಸರುಗಳನ್ನು ದೇವರೆಂದು ನಾಮಕರಣ ಮಾಡಲಾಗಿದೆ ಅಂತೇಳಿ ಅದು ವಿಷಯ ಎಲ್ಲ ಪ್ರಚಲಿತ ಆಗಿದೆ. ಆದರೂ ಕೂಡ ಅಂತ ತಿಳುವಳಿಕೆ ಇದ್ರೂ ಕೂಡ ಅಮಿತ್ ಶಾ ಅವರು, ಗೃಹ ಸಚಿವರು ಈ ರೀತಿ ಮಾಡಿದ್ದು ತಪ್ಪು. ಅವರು ಕ್ಷಮೆ ಯಾಚನೆ ಮಾಡದೇ ಹೋದರೆ, ಈ ಅವರು ರಾಜೀನಾಮೆ ಕೊಡದೇ ಹೋದರೆ ಇನ್ನು ಮುಂದೆ ಉಗ್ರ ಹೋರಾಟಗಳಿಗೆ ಅವರೇ ಸರ್ಕಾರನ ಹೊಣೆ ಆಗ್ಬೇಕು.